ನಮಸ್ತೆ ಸ್ನೇಹಿತರೆ, ರಂಜಾನ್ ಹಬ್ಬದ ಶುಭಾಶಯಗಳು. ಚಿಂತಾಮಣಿ ನಗರದ ಸೇರಿದಂತೆ ತಾಲೂಕಿನಾದ್ಯಂತ ಸೋಮವಾರ ಭಕ್ತಿ ಶ್ರದ್ಧೆಯಿಂದ ಮುಸ್ಲಿಂ ಬಾಂಧವರು ಪವಿತ್ರವಾಗಿರುವ ಈದ್ ಉಲ್ ಫಿತ್ರಗೆ ರಂಜಾನ್ ಹಬ್ಬದ ವನ್ನು ಆಚರಣೆ ಮಾಡಿದರು. ಕೋಲಾರ ರಸ್ತೆಯಲ್ಲಿರುವ ಮದೀನಾ ಮಸ್ಜಿದಿಂದ ಈದ್ಗಾ ಮೈದಾನದಲ್ಲಿ ಸಾವಿರಾರು ಸಂಖ್ಯೆ ಸೇರಿದಂತೆ ಮುಸ್ಲಿಂ ಬಾಂಧವರು ಏಕಕಾಲದಲ್ಲಿ ಎಲ್ಲರೂ ಸೇರಿಕೊಂಡು ಸಾಮೂಹಿಕ ಪ್ರಾರ್ಥನೆಯನ್ನು ಮಾಡಿದರು. ಚಿಕ್ಕ ಮಕ್ಕಳು ಕೂಡ ಭಾಗವಹಿಸಿದರು. ವಿಶೇಷವಾಗಿ ಕಂಡುಬಂದಿದ್ದು ಹೊಸ ಬಟ್ಟೆಗಳು ಧರಿಸಿಕೊಂಡು ಸಾಂಕೇತಿಕವಾಗಿ ದ್ರವಗಳನ್ನು ಭೂಷಿಸಿಕೊಂಡು ಬಂದಿದ್ದರು. ಈಗಾಗಲೇ ಎಲ್ಲ ಕಡೆಯೂ ಸಂಗತಿಯನ್ನು ಪರಿಮಳ ಎಲ್ಲವೂ ಹೊರಡುತ್ತಿರುವುದು ವಿಶೇಷವಾಗಿ ಮುಗಿಲು ಬಿದ್ದು ಮುಸ್ಲಿಂ ಬಾಂಧವರು ಪರಿಸರಣೆಯನ್ನು ಹಮ್ಮಿಕೊಂಡು ಶುಭಾಶಯಗಳು ಖುಷಿ ಖುಷಿಯಿಂದ ನೇಮಿಸಿಕೊಂಡರು. ರಂಜಾನ್ ಹಬ್ಬದ ಹಿನ್ನೆಲೆಯಲ್ಲಿ ಕಳೆದ ಒಂದು ತಿಂಗಳಿಂದ ಉಪವಾಸ ರೋಜಾ ಆಚರಣೆಯನ್ನು ಮಾಡಿ ಮಾಡಿದರು. ಹಬ್ಬದ ಮುನ್ನವೇ ದಿನವೂ ಅದನ್ನು ಪೂರ್ತಿಗೊಳಿಸಲು ಬೆಳಗ್ಗೆ ವಿಶೇಷ.
मुल्क वाले जो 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 भी दुनिया से रुखसत हो चुके हैं, मालिक तमाम मरहुमीन पर रहमत और उनका मुआमला फरमा।